ನಮಸ್ಕಾರ ವೀಕ್ಷಕರೇ, ಪರೀಕ್ಷೆಯಲ್ಲಿ ಗೆದ್ದ ಅಲೆಕ್ಸಾಂಡರ್. ಸುಮಾರು ಎರಡು ಸಾವಿರ ವರ್ಷಗಳ ಹಿಂದಿನ ಮಾತು. ಗ್ರೀಸ್ ದೇಶದ ಮೆಸಿಡೋನಿಯಾದಲ್ಲಿ ಫಿಲಿಪ್ಸ್ ಎಂಬ ದೊರೆ ಆಳುತ್ತಿದ್ದ. ಆತನಿಗೆ ಮಗನೊಬ್ಬನಿದ್ದ. ತನ್ನ ಮಗನು ವೀರಯೋಧ, ಪ್ರಜಾಪ್ರೇಮಿ, ಉತ್ತಮ ಆಡಳಿತಗಾರ ಮತ್ತು ಸಹನಾಮೂರ್ತಿಯಾಗಬೇಕೆಂದು ಫಿಲಿಪ್ ಬಯಸುತ್ತಿದ್ದ. ಹೀಗಾಗಿ ಆತನನ್ನು ಪ್ರಾಥಮಿಕ ಶಾಲೆಯೊಂದಕ್ಕೆ ಸೇರಿಸಿ ಶಿಕ್ಷಣ ಕೊಡಿಸಿದ. ನಂತರ ಉನ್ನತ ಶಿಕ್ಷಣ ಕೊಡಿಸಬೇಕಿತ್ತು. ಶಿಕ್ಷಣ ಸಂಸ್ಥೆಯಲ್ಲಿ ಪ್ರವೇಶ ಪಡೆಯಲು ಆಯಾ ಪರೀಕ್ಷೆ ನಡೆಯುತ್ತಿತ್ತು. ಇದು ಎಲ್ಲರಿಗೂ ಕಡ್ಡಾಯವಾಗಿತ್ತು. ದೊರೆಯ ಮಗನು ಇದನ್ನು ಎದುರಿಸಬೇಕಿತ್ತು. ಹಾಗಾದರೆ ಪರೀಕ್ಷೆ ಏನೆಂಬ ಕುತೂಹಲ ಅಲ್ಲವೇ? ಇದೊಂದು ಕಠಿಣ ಪರೀಕ್ಷೆಯಾಗಿತ್ತು. ವಿದ್ಯಾರ್ಥಿಗಳ ಕೈಯಲ್ಲಿ ಪಾತ್ರೆಯೊಂದನ್ನಿಟ್ಟು. ಅದರಲ್ಲಿ ನಿಗಿನಿಗಿ ಉರಿಯುವ ಕಲ್ಲಿದ್ದಲಿನ ಕೆಂಡವನ್ನು ಹಾಕಲಾಗಿತ್ತು. ಅದು ಕೈಯಲ್ಲಿರುವಾಗ ವಿದ್ಯಾರ್ಥಿಗಳು ತೋರಿಸುವ ಸಹನೆಯ ಆಧಾರದ ಮೇಲೆ ಅವರ ಆಯ್ಕೆ ನಡೆಯುತ್ತಿತ್ತು. ರಾಜಕುಮಾರನ ಸಹನೆಯ ಪರೀಕ್ಷೆ ಸಮಯ ಬಂತು. ರಾಜಕುಮಾರನೊಂದಿಗೆ ದೊರೆ ಫಿಲಿಪ್ಪ ಮತ್ತು ರಾಣಿ ಮಗನ ಪರೀಕ್ಷೆಗೆ ಆಗಮಿಸಿದರು. ರಾಜಕುಮಾರನ ಕೈಯಲ್ಲಿ ಪಾತ್ರೆಯನ್ನಿಡಲಾಯಿತು. ಅದರಲ್ಲಿ ಕಲ್ಲಿದ್ದಲಿನ ಕೆಂಡವನ್ನು ಹಾಕಲಾಯಿತು. ಆಗ ಒಂದು ಅಚಾತುರ್ಯ ನಡೆಯಿತು. ನಿಗಿನಿಗಿ ಉರಿಯುವ ಕಲ್ಲಿದ್ದಲಿನ ಕೆಂಡವೊಂದು ರಾಜಕುಮಾರನ ಕಾಲಿನ ಮೇಲೆ ಬಿತ್ತು. ಅದು ರಾಜಕುಮಾರನ ಚರ್ಮವನ್ನು ಸುಡತೊಡಗಿದೆ. ಆನಂತರ ಮಾಂಸಖಂಡವೂ ಸುಡತೊಡಗಿತು. ಸುಟ್ಟ ಕೆಟ್ಟ ವಾಸನೆ ಬರತೊಡಗಿತು. ರಾಜಕುಮಾರ ಸುಡದಂತೆ ನಿಂತುಕೊಂಡಿದ್ದ. ತಾಯಿಗೆ ತಡೆದುಕೊಳ್ಳಲಾಗಲಿಲ್ಲ. ಕೆಂಡವನ್ನು ತೆಗೆಯಲು ಮೇಲಕ್ಕೆದ್ದಳು. ದೊರೆ ಇದಕ್ಕೆ ಒಪ್ಪಲಿಲ್ಲ. ಕೈ ಸನ್ನೆ ಮಾಡಿ ಅವಳನ್ನು ಸುಮ್ಮನಿರಿಸಿದ. ರಾಣಿಯ ಕಣ್ಣುಗಳು ಒದ್ದೆಯಾದವು. ದೊರೆ ಸಮಾಧಾನಿಸಿದ. ನೋಡು, ಅವನು ಸಹನೆಯ ಮೂರ್ತಿಯಾಗಬೇಕು. ಅದಕ್ಕಾಗಿ ಇಂತಹ ಕಷ್ಟಗಳನ್ನೆಲ್ಲ ಸಹಿಸಲೇಬೇಕು. ಹಿಡಿದ ಕೆಲಸವನ್ನು ಬಿಡದಂತೆ ಸಾಧಿಸುವ ಛಲ ಹೊಂದಬೇಕು. ಗುರಿ ಮುಟ್ಟುವವರೆಗೆ ಹೋರಾಡುವ ಛಾತಿ ಬರಬೇಕು ಎಂದ ದೊರೆ. ರಾಜನಾಗಬೇಕಾದವನಿಗೂ ಇಂಥ ಕಠಿಣ ಶಿಕ್ಷಣವೇ ಎಂದು ಕೇಳಿದಳು ರಾಣಿ. ಹೌದು, ಈ ಗ್ರೀಸ್ ದೇಶವನ್ನು ಆಳಬೇಕಾದವನು ಅವನು ಬೇರೆಯವರಿಗಿಂತ ಧೈರ್ಯ ಸಾಹಸದಲ್ಲಿ, ದೃಢನಿಶ್ಚಯದಲ್ಲಿ, ಸಹನೆಯಲ್ಲಿ ಮುಂದಿರಬೇಕು. ಅಂದಾಗ ಮಾತ್ರ ಪ್ರಜೆಗಳು, ಸೈನಿಕರಿಗೆ ಮಾದರಿಯಾಗುತ್ತಾನೆ ಎಂದು ದೊರೆ ವಿವರಿಸಿದ. ದೊರೆಯ ಮಾತಿಗೆ ರಾಣಿ ಪ್ರತ್ಯುತ್ತರ ನೀಡಲಿಲ್ಲ.
ರಾಜಕುಮಾರ ಪರೀಕ್ಷೆಯಲ್ಲಿ ಉತ್ತೀರ್ಣನಾದ. ಮುಂದೆ ಈತ ಸೈನಿಕ ಶಿಕ್ಷಣ ಪಡೆದು ಚಿಕ್ಕ ವಯಸ್ಸಿನಲ್ಲೇ ಅರ್ಧ ಪ್ರಪಂಚವನ್ನು ಗೆದ್ದ. ಮೊದಲ ಚಕ್ರವರ್ತಿಯಾದ. ಇಡೀ ಜಗತ್ತನ್ನೇ ಗೆಲ್ಲುವ ಹಂಬಲ ಧರಿಸಿಕೊಂಡಿದ್ದ. ಸ್ನೇಹಿತರೆ, ಈ ರಾಜಕುಮಾರ ಯಾರೆಂದು ನಿಮಗೆ ಗೊತ್ತಾಯಿತೇ? ಅವನೇ ಗ್ರೀಸ್ ದೊರೆ ಗ್ರೇಟ್ ಅಲೆಕ್ಸಾಂಡರ್. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.